ಪಹಲಿ ಬಾರ್ ಮುರ್ಕಿ ಬಂದೆ ನೋಡ್ರಿ ಕಾ.
ಶರಣ್ರಿ.
ಹೆಂಗ್ ಮಾಡೋದಿಲ್ಲ, ರಿವ್ಯೂ ಹೇಳ್ಬೇಕಾಯ್ತು.
ಸ್ಪೆಷಲ್ ಪಾನಿಪುರಿ ತಿಂದು ಆಮೇಲೆ ಹೇಳಿ.
ಸ್ವಾಗತ ಸುಸ್ವಾಗತ. ನೀವು ನೋಡ್ತೀರಿ Basava shetkar vlog. ನಾವ್ ಇವತ್ತೆಲ್ಲ ನಡೆದಂದ್ರೆ ಅಚಾನಕ್ ಭಯಾನಕ್ ಪ್ಲಾನ್ ಆಗ್ಯದ ಅಂದ್ರೆ ಪಾಜಿ ಮುರ್ಕಿ ಹೋಗಾರ ಅಂತಂದ್ರ.
तीन भाई और तीनों ही तबाही।
ಪಹಲಿ ಬಾರ್ ಮುರ್ಕಿ ಬಂದೆ ನೋಡ್ರಿ ಕಾ. ಸರಿ, ಲೊಕೇಶನ್ ಅವ್ರದ್ದು ದುಕಾನ್ ಬಂದಿದ್ದೆವು. ಅಣ್ಣರ್ ಸಿಕ್ಕ್ಯಾರ ನಮ್ಗೆ.
ಶರಣ್ರಿ.
ನಾವು ಪಹಲಿ ಬಾರ್ ಬಂದೇವು ಮುರ್ಕಿ.
ಹಾ ರೀ.
ಡೈರೆಕ್ಟ್ ಅಣ್ಣವ್ರ ಬಲ್ಲೇ ಬಂದೇವು.
ಬರ್ರಿ ಬರ್ರಿ, ದಿನ ಬರ್ರಿ. ಒಂದಿನ ಯಾಕೆ, ದಿನ ಬರ್ಬೇಕು. ಕಮಲಾಡ್ದಿಂದ ಕಮಲಾಡ್ ಮಂದಿ ಹೊರಗೆ ಯಾಕೆ ಹಾಕ್ದವ್ರಿ? ಅದಣ್ಣ ಇಷ್ಟ್ರಿ, ನೀ ಸುಳ್ಳು ಅನ್ಬೇಡ.
ವಿರೋಧ ಮಾಡಿ ಥೋಡಿ ಮಂದಿ.
ಅದೇ ನಾವು ಹೊರಗೆ ಹಾಕಿನಂಗೆ ಅಣ್ಣ.
ಇಲ್ಲಿ ನೋಡ್ರಿ, ಅಣ್ಣವರು ತಕ್ಲೀಫ್ ಬೇಡ ಅಂದ್ರೆ ಬಿ ತಕ್ಲೀಫ್ ಮಾಡ್ರ, ಮತ್ತೆ ಪಾನಿಪುರಿ ಕೊಟ್ರಿ ಈಗ. ಅಲ್ಲಿ ನೋಡ್ರಿ, ಅಲ್ಲಿ ಕೆಲಸ ಮಾಡ್ತಾರ. ಬೇಡ ಅಂದ್ರೆ ಬಿ ಕೊಟ್ರ, ಟೇಸ್ಟ್ ಮಾಡಂತಂದ್ರ ಅಂತಗಿ ನೋಡ್ರಿ, ಅಂತಗಿ ಟೇಸ್ಟ್ ಮಾಡ್ರಿ.
ಎಲ್ಲಾರು ಬರ್ರಿ ಇಲ್ಲಿ.
ನೀವು ಬಿ ಹಂಗ ಟೇಸ್ಟ್ ಚಂದ ಅನ್ಸುತ್ತೆ, ಬರ್ರಿ ಎಲ್ಲರೂ ಅಂತ ವಿಸಿಟ್ ಮಾಡ್ರಿ ದುಕಾನ್ಕ.
ಟೇಸ್ಟ್ ನಮಗ್ರ ಭಾರಿ ಅನ್ಸ್ಯದ.
ಪಾನಿಪುರಿ ಟೇಸ್ಟ್ ರಿವ್ಯೂ ಹೇಳಿದ್ರ ನಂಬರ್ ಏಕ್.
ನಂಬರ್ ಏಕ್ ಅದ. ಮಾತಾಡಕ್ ಬರಲ್ಲ ನಂಗೆ.
ಹೆಂಗ್ ಮಾಡೋದಿಲ್ಲ, ರಿವ್ಯೂ ಹೇಳ್ಬೇಕಾಯ್ತು.
ಸ್ಪೆಷಲ್ ಪಾನಿಪುರಿ ತಿಂದು ಆಮೇಲೆ ಹೇಳಿ.
ಇಲ್ಲಿ ನೋಡ್ರಿ ಈಗ ಅಣ್ಣವ್ರಿಗೆ ಕರ್ಕೊಂಡು ನಡೆದೆವು. ಮುರ್ಕಿದಾಗಿಂದು ಫೇಮಸ್ ಯಾವ್ದೋ ಬಸವಣ್ಣನ ಗುಡಿ ಅದ ಅಂತ ಅಲ್ಲಿ ಎಕ್ಸ್ಪ್ಲೋರ್ ಮಾಡಕ್ ನಡೆದೆವು. ಇಲ್ಲಿ ನೋಡ್ರಿ ಲೊಕೇಶನ್ ಕರ್ಕೊಂಡು ನಡೆದೆವು ನೋಡ್ರಿ. ಅವ್ರ್ ಮುಂದಕ್ಕೆ ಒಲಿ ಅವ್ರ ಇನ್ನೊಂದು ನಾವು ಐತೆ. ಇಲ್ಲಿ ನೋಡ್ರಿ, ಅವ್ರದ್ದು ಅಂಬಾರಿ ತಗೊಂಡ್ ನಡ್ದಾರ. ಇದೇ ಗಾಡಿ ಹೋಗಿ ಬಂದ್ ನೋಡ್ರಿ ಪೂರಾ 12 ಜ್ಯೋತಿರ್ಲಿಂಗ್ ಚಾರ್ ಧಾಮ್. ಈಗ ಇಲ್ಲೇ ಅದ ನೋಡ್ರಿ, ಏನು ನಂದಿ ಬಸವಣ್ಣ ಅಂತ ಹೆಸರು. ನಡ್ರಿ ಹೋಗಾರ. ಇಲ್ಲಿ ಹಾ. ಆ ಕಡೆ ನಡಿ ಬಂದ್ ನೀ ಅಂತ ನೋಡಿ. ಸೋಲಾರ್ ಪ್ಯಾನ್ ಐತಿ ಇಲ್ಲಿ.
ಇನ್ನೊಂದು ವರ್ಷ ಯಾರ ವೇಟ್ ಮಾಡಿದ್ರ ಅಂತ ತಿಳ್ಕೊರಿ. ನಿಮ್ಗೆ ಯಾವ ವೇಕೆನ್ಸಿ ಸಿಗ್ತಾವ ನೋಡ್ರಿ. ಯಾರು ಮನ್ಯಾಗ ಕೂತ್ರಿ, ಇನ್ನೊಂದ್ ಥೋಡಿ ದಿನ ಹಾಕೋರಿ.
ನೋಡ್ರಿ, ಯಾರಿಗ್ ಜಾಬ್ ಬೇಕಾದ ಇನ್ನೊಂದ್ ಥೋಡಿ ದಿನ ತಾಕೋರಿ. ಇಲ್ಲೇ ಜಾಬಿನ ವೇಕೆನ್ಸಿಗಳು ಇಲ್ಲಿ ಸೋಲಾರ್ ಪ್ಲಾನ್ ವ್ಯೂ ಹೆಂಗದ ನೋಡ್ರಿ ಪೂರಾ. ಬಂದೆ ನೋಡ್ರಿ ಬಸವಣ್ಣನ ಗುಡಿಗೆ. ಇಲ್ಲದ ನೋಡ್ರಿ, ಇದು ಗುಡಿ ಅದ. ಗುಡಿ ಬಾಜುನೇ ಇಲ್ಲಿ ಕುಂಡ ಅದ. ಸ್ವಾಮಿ ಬಂದ ಮ್ಯಾಗ ಹೋಯ್ತವ. ಇಲ್ಲಿ ನೋಡ್ರಿ, ಗುಡಿ ದರ್ಶನ ಎಲ್ಲ ಮಾಡ್ದೆವು. ಗುಡಿ ಇದರ ಮುಂದೆ ಬಂದೆ ಹಿಂಗೆ ನಡ್ಕೋತಾ. ಇಲ್ಲಿ ನೋಡ್ರಿ, ನೇಚರ್ ಎಷ್ಟ್ ಚಂದ ಅದ ನೋಡ್ರಿ. ನೋಡ್ರಿ, ಶಾಂತ ಅದ ನೋಡ್ರಿ. ಎಲ್ ಬಿ ಏನ್ ಬಿ ಆವಾಜ್ ಬರಂಟದ ಗಾಡಿಗಳದು, ಏನ್ ಬಿ ಅದ್ರದ್ದು ಬಿ ಆಗ್ಲಿ. ಭಯಾನಕ್ ನೇಚರ್ ಅದ ನೋಡ್ರಿ ಇದು. ಎಷ್ಟು ಶಾಂತ ಅದ ಈಗ. ಒಂದ್ ಬಗ್ಗೆ ಫೀಲ್ ಮಾಡ್ಕೋರಿ ಇದಕ್ಕೆಲ್ಲಕ.
ಕನ್ನಡ ನನ್ನ ಕನ್ನಡ ಎದೆಗೆ ಅಪ್ಪಿಕೊಳ್ಳುವೆ ಅಂತ ಒಂದು ಸಾಂಗ್ ಚಲೋ ಕನ್ನಡ ಶಾಲೆ ಶಾಲೆ ಹುಡುಗರು.
ಇಲ್ಲಿ ಮುರ್ಕಿ ಬಂದಿದ್ದ ಅಣ್ಣ ದುಕಾನ್ದಾಗ ಚಾ ಕುಡಿಯಕ್ಕೆ. ದುಕಾನ್ ಮಾಲಕರ ಯಾರು. ಚಾ ಮಾತ್ರ ಏಕ್ ನಂಬರ್ ಇತ್ತು ನೋಡ್ರಿ. ನಾ ಚಾ ಕುಡಿಯಲ್ಲ, ನಂಗೆ ಅಣ್ಣ ಜಬರ್ದಸ್ತಿ ಮಾಡಿದ ಕಡೆ ಚಾ ಕೊಂಡಿದ್ದಾನ. ಮುರ್ಕಿ ಆಜು ಬಾಜು ಯಾರು ಇದ್ರು ಅಂಗಡಿ ಬಂದು ಟೇಸ್ಟ್ ಮಾಡ್ರಿ. ಅಣ್ಣನ ದುಕಾನ್ ಅದ. ಟೇಸ್ಟ್ ಹೆಂಗದ ಅಂತಂದ್ರೆ ನೀವು ಚಾ ಕುಡಿಯೋದೇ ಫೋನ್ ಆಯ್ತು ನಿಮ್ಗೆ. ಹಿಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಿಂಗೆ ನಿಮ್ಗೆ ಚಂದ ಚೆನ್ನಾಗಿ ಜಾಗಗಳು ಎಕ್ಸ್ಪ್ಲೋರ್ ಮಾಡ್ತೇವೆ.
खत्म, बाय बाय, टाटा.